Welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಏನು ಅಂತಂದರೆ, ನಿನ್ನೆ ಮೊನ್ನೆಯಿಂದ ಕ್ಯಾಮ್ರಾ ಫುಲ್ ನಮ್ಮ ಅಮ್ಮನ ಹತ್ರ ಇತ್ತು. ನಾನು ವ್ಲಾಗ್ಸ್ ಮಾಡಲ್ಲ, ನೀನೇ ಮಾಡು ಅಂತ ನಮ್ಮ ಅಮ್ಮಂಗೆ ಹೇಳಿದ್ದೆ. Because ನಾನು ಯೂಟ್ಯೂಬ್ ಚಾನಲು ಇನ್ಸ್ಟಾಗ್ರಾಮ್ ಬಿಡೋ ಮಗಳೇ ಅಲ್ಲ. ಹೇಳಬೇಕು ಅಂತಂದರೆ ಶುರು ಮಾಡ್ತೀನಿ ಮಾಡಬೇಕು ಅಂತ. Because ಈಗೆಲ್ಲ ಎರಡು ದಿವಸ ನಮ್ಮ ಅಮ್ಮ ಕೊಟ್ಟಿದ್ದೀನಿ ಅಂತಂದರೆ ಹಂಗೆಲ್ಲ ಅಂದ್ಕೊಳ್ಕೋಬೇಡಿ. ನಾನು ವ್ಲಾಗ್ಸ್ನ ಮಾಡ್ತೀನಿ.
ಯಾರು ಕೊಡೋದು ನಿನಗೆ ವ್ಲಾಗ್ಸ್ ಮಾಡೋಕ್ಕೆ?
ಮನೆಗಿದ್ದಾಗ ಮನೆಗಿದ್ದಾಗ ಮಾತ್ರ ನಮ್ಮಮ್ಮ ಮಾಡ್ತಾರೆ. ಎಲ್ಲಾದರೂ ಹೋಗ್ಬೇಕಾದ್ರೆ ನಮ್ಮಮ್ಮನೇ ಮಾಡುತ್ತೆ, ನಾನು ನೋಡುವ, ನಮ್ಮಮ್ಮನೇ ಮಾಡುತ್ತೆ, ನಾನೇ ಮಾಡ್ತೀನಿ ಅಂತ. Because ನಾನೇ ಮಾಡೋದು ಯೂಟ್ಯೂಬ್ನ. ಏನು ಹೇಳಕ್ಕೆ ಬಂದೆ ಅಂತಂದರೆ, ಒಂದು ಆರು ತಿಂಗಳು ಮುಂಚೆ ನೀವು ನೋಡಿರ್ಬೋದು. ಆರು ತಿಂಗಳು ಮುಂಚೆ ನಾನೊಂದು ಗ್ರೀನ್ ಕಲರ್ ಲಾಂಗ್ ಡ್ರೆಸ್ ಹಾಕೊಂಡೊಂದು ರೀಲ್ಸ್ ಮಾಡಿದ್ದೆ ದೇವಸ್ಥಾನದಲ್ಲಿ. ಅದು ನಮ್ಮ ಅಣ್ಣನ ಜೊತೆ, ಬೈನ್ ಮರ್ದಮ್ಮನ ದೇವಸ್ಥಾನ ಹತ್ರ. ಆ ಬ್ಲಾಗಿಗೆ ಯಾರೋ ಕಮೆಂಟ್ ಮಾಡೋರೆ, ಆರು ತಿಂಗಳು ಮುಂಚೆ ರೀಲ್ಸಿಗೆ ಈಗ ಬಂದು ಕಮೆಂಟ್ ಮಾಡಿದ್ದಾರೆ.
ಈಗ ಬಂದು ಕಮೆಂಟ್ ಮಾಡೋರು ಅವರು. ಯಾವಾಗಲೂ ನಮ್ಮದು ಕ ಇದಕ್ಕೆ ಕಮೆಂಟ್ ಹಾಕ್ತಾನೆ ಇರ್ತಾರೆ. ಅದು ರೀಲ್ಸಿಗೆ ಈಗ ನೋಡಿರ್ಬೇಕು ಅವರು, ಈಗ ಬೆಳಕಾಗೈತೆ ಅವರಿಗೆ. ಅದಕ್ಕೆ
ಈಗ ಬಂದು ಕಮೆಂಟ್ ಹಾಕಿದ್ದಾರೆ ಏನಂತ, ದೇವಸ್ಥಾನದ ಹತ್ರ ರೀಲ್ಸ್ ಮಾಡ್ತೀಯಲ್ಲ ನಿನಗೆ ಗೊತ್ತಾಗಲ್ವಾ ಅಂತ. Because ಈಗ ಅಲ್ಲಿ ರೀಲ್ಸ್ ಮಾಡೋಕ್ಕೆ ಅಲ್ಲಿ ದೇವಸ್ಥಾನ ಹತ್ರ ಅಣ್ಣನೇ ಇಲ್ಲ, ಅದು ಬೇಜಾರು. ಅಲ್ಲ, ಅಣ್ಣನೇ ಇಲ್ಲ ಈಗ ರೀಲ್ಸ್ ಈಗ ನಾನು ಹೋಗಿ ಮಾಡ್ತೀನಿ ಅಂದರೂ ಅಲ್ಲಿ ನನ್ನ ಜೊತೆ ಮಾಡೋರು ಯಾರೂ ಇಲ್ಲ. ಅದಾದಮೇಲಿಂದಲೇ ನಾನು ಒಬ್ಬಳೇ ಮಾಡ್ತಿದ್ದೀನಿ. ನೀವು ರೀಲ್ಸ್ಗಳ್ನ ನೋಡ್ಬೋದು. ಈಗ ಅಣ್ಣ ಇಲ್ವಲ್ಲ, ಅದಕ್ಕೋಸ್ಕರ ನಾನೇ ಮಾಡ್ತಿದ್ದೀನಿ ರೀಲ್ಸ್ಗಳ್ನ, ಒಬ್ಬಳೇ ಮಾಡ್ತಿದ್ದೀನಿ. ಆ ಆ ರೀಲ್ಸಿಗೆ ಬಂದು ಈಗ ಕಮೆಂಟ್ ಹಾಕಿದ್ದಾರೆ, ದೇವಸ್ಥಾನ ಹತ್ರ ಮಾಡ್ತಿದ್ಯಲ್ಲ ನಿನಗೆ ಗೊತ್ತಾಗಲ್ವಾ ಅಂತ. ಏನು ನಮ್ಮ ದೇವಸ್ಥಾನ,
ಇದೊಂದೇ ಕಮೆಂಟ್ ಅಲ್ಲ ಮಾಡಿರೋದವರು, ಮಸ್ತಾಗಿ ಎಲ್ಲ ವ್ಲಾಗಿಗೂ ಕಮೆಂಟ್ ಹಾಕ್ತಾನೆ ಇರ್ತಾರೆ.
ನನ್ನ ನಮ್ಮ ದೇವಸ್ಥಾನ, ನನ್ನ ಇಷ್ಟ, ನನ್ನ ಫೋನ್, ನನ್ನ ರೀಲ್ಸ್, ನಾನು ಎಲ್ಲಾದರೂ ಮಾಡ್ಕೋತೀನಿ, ನಿಮಗೆ ಏಕೆ? Because ಅವರು ಟೀಚರ್ ಅಂತೆ, ಬುದ್ಧಿ ಕಲ್ತ್ಕೋ ಅಂತ ಹಾಕಿದ್ದಾರೆ, ಬುದ್ಧಿ ಕಲ್ತ್ಕೋ ಅಂತ ಹಾಕಿದ್ದಾರಂತೆ. Because ನೀವು ಅವ್ರ ಹೆಸರೇನು ಗೊತ್ತಾ? ವನಿತಾ ಪಿ ವೈಷ್ಣವಿ ಪಿ ಅಂತ ಅವ್ರ ಹೆಸರು.
ಏ ವೈಷ್ಣವಿ,
ವೈಷ್ಣವಿ ಪಿ ಟೀಚರ್ ಅವರೇ. ನನಗೆ ನಮ್ಮಮ್ಮ ಬುದ್ಧಿ ಕಲಿಸೈತೆ. ಒಂದನೇ ಕ್ಲಾಸಿನ ನರ್ಸರಿಯಿಂದ ಟೆಂತ್ವರೆಗೂ ಓದಿದ್ದೀನಿ. ನನಗೆ ಸಿಕ್ಕಿರೋ ಟೀಚರ್ಸ್ ಎಲ್ಲ ನನಗೆ ಬುದ್ಧಿ ಕಲಿಸಿದ್ದಾರೆ. ನೀವು ಟೀಚರ್ ಅಂತೆ, ಮಕ್ಕಳಿಗೆ ಬುದ್ಧಿ ಹೆಂಗೆ ಹೇಳಬೇಕು ಹಂಗೆ ಹೇಳಿ ಸ್ಕೂಲಲ್ಲಿ. ನನಗೂ ಬುದ್ಧಿ ಹೇಳಿ, ನಾನೇನು ಬೇಜಾರು ಮಾಡ್ಕೊಳಲ್ಲ. ಬುದ್ಧಿ ಕಲ್ತ್ಕೊ ಅಂತ ಹೇಳಿದ್ದೀರಾ ನೀವು. ಟೀಚರ್ ಯಾರು ಬುದ್ಧಿ ನೀನೇ ಕಲ್ತ್ಕೊ ಅಂತ ಹೇಳ್ತಾರ? ಬುದ್ಧಿ ಕಲಿ ಕ ಅವರೇ ಕಲಿಸ್ಬೇಕು ಮಕ್ಕಳಿಗೆ. ಅಂಥದ್ರಲ್ಲಿ ನೀವು ಬಂದು ನನಗೆ ಬುದ್ಧಿ ಕಲ್ತ್ಕೊ ಅಂತ ನನಗೆ ಹೇಳಿದ್ದೀರ. ಬುದ್ಧಿ ಕಲ್ತ್ಕೊಳೋ ಅಷ್ಟೇನಿಲ್ಲ ನನಗೆ. ನನ್ನ ಟೀಚರ್ಸು, ನಮ್ಮಮ್ಮ, ನಮ್ಮಪ್ಪ ಎಲ್ಲರೂ ನನಗೆ ಬುದ್ಧಿಯನ್ನು ಕಲಿಸಿದ್ದಾರೆ.
ಏನು ವೀಡಿಯೋನೇ ಮಾಡಲ್ಲ ಅಂತಿದ್ದು ಬಂದು ವೀಡಿಯೋ ಮಾಡ್ತಿದ್ದೀನಿ ಅಂತ ಅಂದ್ಕೊಳಕ್ಕೆ ಹೋಗ್ಬೇಡಿ, ನಾನು ವೀಡಿಯೋಸ್ನ ಮಾಡ್ತೀನಿ. ಹಂಗಂತ ಕಮೆಂಟ್ ಹಾಕಿದ್ದಾರೆ, ದೇವಸ್ಥಾನ ಹತ್ರ ಮಾಡ್ತಿದ್ಯಲ್ಲ ಅಂತ.
ನಿಂಗೆ ಗೊತ್ತಾಗಲ್ವಾ, ಬುದ್ಧಿ ಇಲ್ವಾ?
because ನಮ್ಮ ದೇವಸ್ಥಾನ
ಯಾವಾಗಲೂ ಒಂಥರ ಪ ಇದ್ರ ಥರನೇ ಕೆಟ್ಟ ಕೆಟ್ಟದಾಗೇನೆ ಕಮೆಂಟ್ ಮಾಡ್ತಾರೆ. ನೀನು ಇನ್ನ ಚಿಕ್ಕ ಹುಡ್ಗಿ, ನೀನು ಹಿಂಗೆಲ್ಲ ಮಾಡ್ತೀಯಾ, ಹಂಗೆಲ್ಲ ಮಾಡ್ತೀಯಾ.
ಚಿಕ್ಕ ಹುಡುಗಿ ನೀನು, ಆಮೇಲೆ ಬರೀ ಬೈಯೋದೇ ವೀಡಿಯೋಸ್ ಹಾಕ್ತೀಯ, ಬಡಿಯೋ ಬೈಯೋದೇ ವೀಡಿಯೋಸ್ ಹಾಕ್ತೀಯ ಅಂತ ಅಂತೀರಲ್ಲ. Because ನಾನು ಬೈಯೋ ವೀಡಿಯೋಸು ಯಾವುದೋ ಒಂದೊಂದು ನನ್ನ ನನ್ನ ವಿಷಯಕ್ಕೆ ಬಂದರೆ, ನನ್ನ ನನ್ನ ವಿಷಯಕ್ಕೆ ನಾ ನನ್ನ ವಿಷಯಕ್ಕೆ ನೀವು ಬಂದರೆ ನಾನು ಬೈತೀನಿ. ನನ್ನ ವಿಷಯಕ್ಕೆ ನೀವು ಬರ್ದಲೆ ನಿಮ್ಮ ಪಾಡಿಗೆ ನೀವು ತೆಪ್ಪಗಿದ್ರೆ ನಾನೇನು ಬೈಯೋಕ್ಕೆ ಹೋಗಲ್ಲ. ನನ್ನ ನನ್ನ ವಿಷಯಕ್ಕೆ ಬಂದವ್ರನ್ನ ನಾನು ಯಾವುದೇ ಕಾರಣಕ್ಕೂ ಬಿಡಲ್ಲ, ಎಂಥವರೇ ಆಗಿರಲಿ. Because ನೋಡಿರಿ, ನಮ್ಮ ಅಮ್ಮನ ನೀನು ಈ ವಿಡಿಯೋ ನೀನೇನು ವ್ಲಾಗ್ಸ್ ಮಾಡಬೇಡ, ನೀನು ವ್ಲಾಗ್ಸ್ ಮಾಡಬೇಡ, ನಿನ್ನ ಪಾಡಿಗೆ ನೀನು ರೀಲ್ಸ್ ಮಾಡ್ಕೊಂಡಿರು. ಅದು ಏನಕ್ಕೆ ಫ್ಯಾಮಿಲಿ ಮಾತು ಕೇಳಿ, ಯಾರ ಮಾತು ನಾವು ಕೇಳೋದಿಲ್ಲ. ಅದಕ್ಕೆ ನಮ್ಮ ಅಮ್ಮ ಅವರು ಅವ್ರು ಮಾಡಬೇಡ ನನಗೂ ಹೇಳಿದ್ರು. ನಮ್ಮ ಅಮ್ಮ ಕೋತ್ ಕೋತಿ ಆಡ್ದಂಗೆ ಆಡ್ತಾಳೆ ಹಂಗೆ ಹಿಂಗೆ ಅಂತ. ನಾನು ಏನು ಆಡ್ತೀನಿ, ನನ್ನ ಪಾಡಿಗೆ ನಾನು ಇರ್ತೀನಿ. ಅಂಥದ್ರಲ್ಲೂ ಅವರೆಲ್ಲರೂ ಕೋತ್ ಕೋತಿ ಆಡ್ದಂಗೆ ಆಡ್ತಾಳೆ, ಅದನ್ನೆಲ್ಲ ಮಾಡೋದು ಬಿಟ್ಬಿಡು, ಬಿಡಿಸು ಅಂತ ಎಲ್ಲ ಹೇಳೋರು ನಮ್ಮಮ್ಮನ ಕೈಲಿ. Because ನೀವು ಏನು ಹೇಳಿದ್ರು ನಾನು ಮಾತ್ರ ಬಿಡಲ್ಲ ಯೂಟ್ಯೂಬ್ನು ಇನ್ಸ್ಟಾಗ್ರಾಮ್ನು. ನೀವು ನೋಡ್ತೀರ ಅಂತ ಗೊತ್ತು ನನಗೆ ವ್ಲಾಗ್ನ. ನಮ್ಮಮ್ಮ ಅವರು ನೀವು ಇದು ಮಾಡ್ಕೊಂಡೆ ನೀನು ಮಾಡಬೇಡ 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 ಅಂತವ್ರೆ. ಇನ್ಸ್ಟಾಗ್ರಾಮ್ಗೂ ರೀಲ್ಸ್ ಹಾಕಿಲ್ಲ, ಯೂಟ್ಯೂಬ್ಗೂ ರೀಲ್ಸ್ ಹಾಕಿಲ್ಲ. ಲಾಸ್ಟು ಅದು ಯಾವುದೋ ಕಾಫಿ ಕಲರ್ ಸ್ಯಾರಿ ಉಟ್ಕೊಂಡು ಹಾಕಿರೋ ರೀಲ್ಸ್ ಅಷ್ಟೇ ನಾನು ಹಾಕೇ ಇಲ್ಲ. ಎಷ್ಟೊಂದು ದಿವಸ ಆಗೋಯ್ತು ರೀಲ್ಸು. ಅದಾದಮೇಲೆ ವೀಡಿಯೋಸು ಎರಡು ವೀಡಿಯೋನ ನಮ್ಮ ಅಮ್ಮನೇ ಮಾಡಿರೋದು. ಅದು ಒಂದೇ ದಿವ್ಸದ ವೀಡಿಯೋನ ಒಂದು ಅರ್ಧ ಒಂದು ಮುಕ್ಕಾಲು ಗಂಟೆ ಮಾತಾಡಿರೋ ವೀಡಿಯೋನ ಮೂವತ್ತೆರಡು ನಿಮಿಷ ಆಗಿತ್ತು ವ್ಲಾಗು. ಅದು ಎಡಿಟ್ ಮಾಡಿ ಸೇವ್ ಮಾಡೋಕ್ಕೋದ್ರೆ ಸೇವೇ ಆಗಲಿಲ್ಲ ಇನ್ ಶಾರ್ಟಲ್ಲಿ. ತಿರ್ಗಿ ಅದನ್ನು ಅರ್ಧ ಅರ್ಧ ಕಟ್ ಮಾಡಿ ವೀಡಿಯೋಸ್ ಎರಡು ಮಾಡಿ ಹಾಕಿದ್ದು ಎರಡು ವ್ಲಾಗ್ನ. ಇವತ್ತು ಇವತ್ತು ವೀಡಿಯೋ
ಅವರು ವಿಡಿಯೋ ನಮ್ದೇನು ನೋಡೋದು ಬೇಡ, ಯೂಟ್ಯೂಬಲ್ಲಿ ಬಿಲ್ಡಪ್ ಕೊಡ್ತಾರಲ್ಲ, ಗೋಲ್ಡ್ ತಗೊಂಡೆ, ಬೆಳ್ಳಿ ತಗೊಂಡೆ, ಅರ್ಧ ಕೆ ಜಿ ತಗೊಂಡೆ.
ಅಂತ ಬಿಲ್ಡಪ್ ಬಿಲ್ಡಪ್ ಕೊಡೋರ್ನ ಹೋಗಿ ನೋಡಿ, ಅಂತ ಬಿಲ್ಡಪ್ ನಮಗೆ ಕೊಡೋಕ್ಕೆ ಬರೋದಿಲ್ಲ. ಅದು ತಾಂಡೆ ಇದು ತಾಂಡೆ ಹಂಗೆ ತಾಂಡೆ ಹಿಂಗೆ ತಾಂಡೆ
ನಾವು ತಾಂತೀವಿ, ತೋರ್ಸೋ ಅಂಥದ್ದಷ್ಟೇ ತೋರ್ಸೋದು, ತೋರಿಸ್ತಿದ್ದೆಲ್ಲ ತೋರ್ಸಕ್ ಹೋಗಲ್ಲ.
ಆ ಥರ ಎಲ್ಲ ಆ ಥರ ಬಿಲ್ಡಪ್ ಕೊಡೋ ವೀಡಿಯೋಸ್ನ ಒಬ್ಬರು ವೀಡಿಯೋಸು ಹಾಕಿದ ತಕ್ಷಣವೇ ಒಂದು ಸಾವಿರ ನೋಡ್ತಾರೆ. ಅದು ಯಾರು ಅಂತ ನಿಮಗೆ ಗೊತ್ತಾಗಿರ್ಬೋದು, ಬಿಲ್ಡಪ್ ರಾಣಿ, ಯೂಟ್ಯೂಬಲ್ಲಿ ಬಿಲ್ಡಪ್ ರಾಣಿ ಇದ್ದಾಳ
ಬಿಲ್ಡಪ್ ರಾಣಿ ಅಲ್ಲ ಅವಳು, ದುರಾಂಕಾರದ ರಾಣಿ.
ಆಗ ಅವರು ಆ ಥರ ವೀಡಿಯೋಸ್ ಅವ್ರನ್ನೆಲ್ಲ ಹೋಗಿ ನೋಡಿ, ಅವ್ರ ಬ್ಲಾಗಿಗೆ ಹೋಗಿ ಕಮೆಂಟ್ ಮಾಡಲ್ಲ.
ಅವ್ರದ್ದೇ ನೋಡ್ರಿ.
ಯಾಕೆ ಹೇಳಿ, ನಮ್ಮಂಥ ಚಿಕ್ಕ ಚಿಕ್ಕ ಯೂಟ್ಯೂಬರ್ ಅಂತ ಹೇಳಿದ್ರಲ್ಲ, ಅವು ಚಿಕ್ಕ ಚಿಕ್ಕ ಯೂಟ್ಯೂಬರ್ ಅಂತಂದರೆ ಅವರೇನು ಚಿಕ್ಕೂರಿಂದ ಏನು ದೊಡ್ಡವರಾಗಿಲ್ಲ, ಒಂದೇ ಸಲ ದೊಡ್ಡವರಾಗ್ಬಿಟ್ಟವ್ರಲ್ಲ,
ಏ ಒಂದೇ ಸರಿ ಜಾಸ್ತಿ ಅಲ್ಲ ಅಲ್ಲ ಏನ್ ಗೊತ್ತಾ, ಒಂದೊಂದು ವ್ಲಾಗು ಎರಡು ಲಕ್ಷ ಮೂರು ಲಕ್ಷ ಜನ ನೋಡುತ್ತಾರಲ್ಲ ಅವರು.
ಒಂದೇ ಸಲ ದೊಡ್ಡವರಾಗೋರಲ್ಲ, ಅದಕ್ಕೋಸ್ಕರ
ನಾವು ಒಂದ್ ಮೂರ್ ಜನ ವ್ಲಾಗ್ ನೋಡ್ತೀವಲ್ಲ, ಅವ್ರದ್ದೆಲ್ಲ ಎಷ್ಟಿಷ್ಟೊಂದ್ ಜನ ನೋಡ್ತಾರೆ ಅಂತ ಅವರು ಹಿಂಗೆಲ್ಲ ಆಡೋದಿಲ್ಲ.
ಅವರೆಲ್ಲ ಈ ಥರ ಎಲ್ಲ ಆಡಲ್ಲ
ಏ ಏನ್ ಗೊತ್ತಾ, ತುಂಬಿದ್ ಕೊಡ ಯಾವತ್ತೂ ತುಳ್ಕಲ್ಲ. ಈ ಅರ್ಧ ಬರ್ಧ ಇರೋದೇ ನಾನು ಯಾವಾಗ್ಲೂ ನೀನ್ ನೀರ್ ತರವಾಗ ಹೇಳ್ತೀನಿ ನೋಡು, ನಾನ್ ನೀರ್ ತರವಾಗ ಹೇಳ್ತೀನಿ ನೋಡು, ಇದ್ ನೋಡು ಅರ್ಧ ಬರ್ಧ ಏನ್ ಗೊತ್ತಾ, ಐದ್ ರೂಪಾಯಿ ನೀರ್ ಇದಾಕಿದ್ರೆ ಮುಕ್ಕಲ್ ಭಾಗ ನೀರ್ ಬರ್ತವೆ.
ಈಗ ಅರ್ಧಂಬರ್ಧ ಇರೋದು ನೋಡ್ರಿ, ಹಿಂಗೆ ಹಿಂಗೆ ಆಡುತ್ತೆ. ಅರ್ಧಂಬರ್ಧ ಇರೋದು ಅರ್ಧ ನಿಮಗೆ ನೀ ಮುಕ್ಕಾಲು ಭಾಗ ನೀರು ಬರ್ತೈತೆ, ಅದು ಎತ್ಕೊಂಬರ್ಬೇಕಾದ್ರೆ ಲೊಡ ಲೊಡ ಅಂತಿರುತ್ತೆ.
ನಾನ್ ಯಾವಾಗ್ಲೂ ಹೇಳ್ತೀನಿ,
ಏನು ಕೇಳ್ರಿ, ಅದು ಅರ್ಧಂಬರ್ಧ.
ನಾನ್ ಯಾವಾಗ್ಲೂ ಹೇಳ್ತಿರ್ತೀನಿ, ಏ ತುಂಬಿದ್ ಕೊಡ ನೋಡು ಯಾವತ್ತೂ ತುಳ್ಕಲ್ಲ ನೋಡು, ಇದು ಅರ್ಧ ಬರ್ಧ ಇರೋದಕ್ಕೆ ಯಾವಾಗ್ಲೂ ತುಳುಕ್ತಿರ್ತತೆ, ಹಿಂಗ ಆಡ್ಬೇಡ ನೀನು ಅಂತ ಹೇಳ್ತಿರ್ತೀನಿ.
ತುಂಬಿರೋದು ಯಾವತ್ತೂ ಹಂಗೆ ಆಡಲ್ಲ, ಎತ್ಕೊಂಡಿರೋದು ನೋಡಿ. ಹಂಗೆ ಗೈಸ್, ಅಂಥವ್ರ ವ್ಲಾಗಲ್ಲಿ ಅಂಥವ್ರ ವ್ಲಾಗ್ನ ನೋಡ್ತೀರಾ, ಹೋಗಿ ನೋಡ್ತಿ ನೋಡ್ತೀರಾ.
ಅಂತ ಬಿಲ್ಡಪ್ ಕೊಡೋರ್ನೆ ಹೋಗ್ ನೋಡ್ರಿ, ಬೇಡ ಅನ್ನಲ್ಲ ನಾವು.
ಅಂಥದ್ರಲ್ಲಿ ನಮ್ಮ ವ್ಲಾಗ್ಸ್ ಎಲ್ಲ ಬಂದು ನೋಡಿ ಕೆಟ್ಟ ಕೆಟ್ಟದಾಗೆಲ್ಲ ಕಮೆಂಟ್ ಹಾಕ್ತೀರಾ.
ನಿನ್ನೆ ಎಲ್ಲ ವ್ಲಾಗಿಗೆ ಎಷ್ಟು ಚೆನ್ನ ಚೆನ್ನಾಗಿರೋ ಕಮೆಂಟ್ ಹಾಕೋರೆ,
ಇಷ್ಟು ನಾವು ಅಮ್ಮ ಮಾಡಿರೋ ವ್ಲಾಗಿಗೆ ಚೆನ್ನಾಗಿ ಮಾತಾಡ್ತೀರಾ ಆಂಟಿ, ವಾಯ್ಸ್ ಚೆನ್ನಾಗೈತೆ, ಎಲ್ಲರೂ ಆ ಥರ ಕಮೆಂಟ್ ಹಾಕಿದ್ದೀರಾ,
ವಾಯ್ಸ್ ಚೆನ್ನಾಗೈತೆ ಅಂತ ಎಲ್ಲಾರ್ಗು ತುಂಬ thanks. Comment ಮಾಡಿರೋರ್ಗೆಲ್ಲರೂ ಯಾರೂ ಕೆಟ್ಟದಾಗಿ ಕಮೆಂಟ್ ಹಾಕಿಲ್ಲ, ನಂಗೆ ನೋಡಿ ಸಖತ್ ಖುಷಿ ಆಯಿತು. ಎಷ್ಟು ಚೆನ್ನಾಗಿ ಚೆನ್ನಾಗಿ ಮಾತಾಡ್ತೀರಾ, ವಾಯ್ಸ್ ಕ್ಯಾರಿಟಿ ಕ್ಲಾರಿಟಿ ಐತೆ ಅಂತ ಹೇಳವ್ರೆ, ತುಂಬ ಖುಷಿ ಆಯಿತು.
ಹಂಗೆಲ್ಲ ಕಮೆಂಟ್ ಹಾಕಿದ್ದೀರಾ, thank you. ಆ ಥರ ಎಲ್ಲ
ಇನ್ನು ಮುಂದಕ್ಕೆ ಇನ್ನೂ ಕಂಟೆಂಟ್ ಇಟ್ಕೊಂಡು ವೀಡಿಯೋ ಮಾಡಬೇಕು ಅಂತ ಅನ್ನಿಸ್ತು. ಇಷ್ಟು ದಿವಸದಿಂದ ಒಂಥರ ಹೆಂಗೆ ಮಾತಾಡೋದು ಹೆಂಗೆ ಮಾತಾಡೋದು ಅಂತಿದ್ದೆ, ಒಂಥರ ನಮಗೂ ಇನ್ನೂ ಫಸ್ಟ್ ಅಲ್ವಾ, ನಂಗಿನ್ನ ಫಸ್ಟು. ಮುಂಚೆ ಎಲ್ಲ ಈ ಈಗ ವಿಡಿಯೋ ಮಾಡೋಳು ಇವಳೇ ವಾಯ್ಸ್ ಓವರ್ ಕೊಟ್ಬಿಟ್ಟು ಎಡಿಟ್ ಮಾಡಾಕೋಳು, ಆದರೆ ನಾನೇ ಮಾತಾಡಿದ್ದೀನಲ್ಲ, ಏನು ಮಾತಾಡಿದ್ದೀನೋ ಅದು ನನಗೆ ಮಾತಾಡಿದ್ದು ಸರಿ ಅನ್ಸಿದ್ದೆ ಮಾತಾಡಿದ್ದೀನಿ. ಬಟ್ ಆದರೆ ಯಾರೂ ಬೇಜಾರು ಮಾಡಿ ತಪ್ಪಿಂದ ಏನಾದರೂ ಹೇಳಿದರೆ ಯಾರೂ ಬೇಜಾರು ಮಾಡ್ಕೊಬೇಡ್ರಿ.
Because ನಮ್ಮ ಲೈಫಲ್ಲಿ ಏನು ನಡೆದಿದೆ ನಮ್ಮಿಂದ ಯಾರಿಗೆ ತೋ ನಮ್ಮ ಲೈಫಲ್ಲಿ ಯಾ ಕೊಟ್ಟು ಇಷ್ಟಪಡಲ್ಲ.
ನಾವು ಯಾರಿಗೂ ತೊಂದರೆ ಕೊಡೋಕೆ ಇಷ್ಟಪಡಲ್ಲ.
ನಮ್ಮ ಲೈಫಲ್ಲಿ ಏನು ನಡೆದಿದೆ ಅನ್ನೋದು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಹೇಳ್ಕೊಂಡಿದ್ದೀವಿ. ನಮ್ಮಮ್ಮ ಹೇಳಿದಾರಲ್ಲ, ನೋಡಿದ್ದೀರಲ್ಲ. Because ಯಾರು ಏನೇ ಹೇಳಿದ್ರು ನಾನು ಯೂಟ್ಯೂಬ್ ಚಾನಲ್ನ ಬಿಡೋಕ್ಕೆ ಹೋಗಲ್ಲ, ಮಾಡ್ತಾಯಿರ್ತೀನಿ. Because ಈಗ ಹೇಳ್ದಂಗೆ ನಾವು ಚೂರು ಬೇಜಾರಾಯಿತು ಅನ್ನೋದಕ್ಕೆ ರೀಲ್ಸ್ ಏನೋ ಮಾಡೋದಲ್ಲೇ ಸುಮ್ಮನೆ ಆಗೋಗ್ಬಿಟ್ಟಿದ್ದೀನಿ. ಇನ್ಸ್ಟಾಗ್ರಾಮ್ಗೂ ನಾವು ಅಮ್ಮ ಬಾ ಆ ಡೈಲಾಗ್ ಮಾಡೋಣ ಈ ಡೈಲಾಗ್ ಮಾಡೋಣ ಅಂತಿರ್ತಾರೆ, ಯಾವತ್ತ ಹೋಗತ್ತ ಅಂತ ಸುಮ್ಮನೆ ಆಗ್ತೀನಿ ನಾನು. ಈಗ ಈ ಥರ ಎಲ್ಲ ಬಂದು ದೇವಸ್ಥಾನದ ಮುಂದೆ ಡ್ಯಾನ್ಸ್ ಮಾಡ್ತಿದ್ದಿಲ್ಲ ಗೊತ್ತಾಗಲ್ವ ಅಂತ ಹಾಕಿದ್ದಾರೆ. Because ನೀವು ಹಾಕಿದ್ದೀರಾ ಇರಮ್ಮ, ಅದನ್ನು ಹಾಕಿದ್ದೀರಾ ಏನು ದೇವಸ್ಥಾನ ಮುಂದೆ ಯಾವಾಗ ಮಾಡ್ತಿದ್ದೆ ನಾನು, ಅದು ನಮ್ಮ ದೇವಸ್ಥಾನ, ನಾವು ನಾವು ಅಲ್ಲಿ ಮಾಡೋದು, ಅಲ್ಲಿ ಮಾಡ್ತೀವಿ ಅಂತಂದರು ನನ್ನ ಜೊತೆಗೆ ಅಲ್ಲಿ ಅಣ್ಣ ಇತ್ತು, ಹೋಗಿ ಮಾಡ್ತಿದ್ದೇನ ಬಾ ಮಾಡೋಣ ಮಾಡೋಣ ಬಾ ಮಾಡೋಣ ಬಾ ಅಂತ.
ಅದೊಂದೇ ಅಲ್ಲ, ಇನ್ನೂ ಮಸ್ತಾಗಿ ಹಾಕೋರೆ. ಆವಾಗ ಈಗ ಮಾಡ್ತೀವಿ ಅಂದ್ರು ಅಲ್ಲಿ ಯಾರೂ ಇಲ್ಲ.
ಈಗ ಅಲ್ಲಿ ಯಾರೂ ಇಲ್ಲ, ಅದಕ್ಕೆ ನಾನು ಅಲ್ಲಿ ದೇವಸ್ಥಾನ ಹತ್ರಕ್ಕೆ ಹೋಗಲ್ಲ. ಆದರೆ ಅಲ್ಲಿ ನನ್ನ ದೇವಸ್ಥಾನ ಹತ್ರಕ್ಕೆ ಹೋಗಿ ಒಂದು ನಾಲ್ಕೈದು ತಿಂಗಳಾಗೋಯ್ತು, ನಾನು ನನ್ನ ದೇವಸ್ಥಾನ ಹತ್ರಕ್ಕೆ ಹೋಗಲ್ಲ. ಬೇಜಾರು ಒಂಥರ ಅಲ್ಲಿಗೆ ಹೋಗೋಕ್ಕಲ್ಲ ಅಣ್ಣ ಇಲ್ದಿದ್ದಕ್ಕೆ. ನಮ್ಮಮ್ಮ ಯಾವಾಗಾದರೂ ಹೋದಾಗ ಆ ಕಡೆ ಕೈ ಮುಗ್ತಾರೆ, ನಾನು ರೋಡಲ್ಲಿ ಹೋಗ್ಬೇಕಾದ್ರೆ ಹಿಂಗೆ ಹಿಂಗೆ ಅಂದ್ಕೊಂಡು ಹೋಗ್ತೀನಿ. Because ಅಲ್ಲಿ ದೇವಸ್ಥಾನ ಹತ್ರ ಕಾಲಿಕ್ಕೆ ನಾನು ನಾಲ್ಕೈದು ತಿಂಗಳು ಆಗೋಯ್ತು. ಅಣ್ಣ ಹೋಗಿದ್ದಿನ ನಾನು ಅಲ್ಲಿ ದೇವಸ್ಥಾನ ಹತ್ರಕ್ಕೆ ಹೋಗೇ ಇಲ್ಲ. ಬೇಜಾರು ಒಂಥರ ಅಲ್ಲಿ ಹೋಗಿ ರೀಲ್ಸ್ ಮಧ್ಯಾಹ್ನದೊತ್ತು ಒಂದು ಗಂಟೆ ಆದರೂ ಸಾಕು, ಸೀರೆ ಉಟ್ಕೊಂಡು ಹೋಗಿ ರೀಲ್ಸ್ ಮಾಡೋದು, ಡ್ರೆಸ್ ಇಕ್ಕೊಂಡು ಹೋಗಿ ರೀಲ್ಸ್ ಮಾಡೋದು, ಹಂಗೆಲ್ಲ ಮಾಡ್ತಿದ್ದೆ. Because ಈಗ ಬೇಜಾರು ಅಲ್ಲಿಗೆ ಹೋಗೋಕ್ಕೆ, ಹೋಗೋಕ್ಕೆ ಹೋಗಲ್ಲ.
ಈ ಅಮ್ಮ ಬಂದು ಯಾವಾಗಲೂ ನಮ್ಮ ವ್ಲಾಗ್ಸಿಗೆ ಕಮೆಂಟ್ ಮಾಡ್ತದೆ.
Because ಯಾರು ಅಂತ ನೀವು ಕೇಳ್ಬೋದು, ನನ್ನ ಪೋಸ್ಟನ್ನ ನೋಡಿ ಹೋಗಿ ಅದರಲ್ಲಿ ಹಾಕಿದ್ದೀನಿ ಮಿಸ್ you ಅಣ್ಣ ಅಂತ, ಅವಾಗ ಗೊತ್ತಾಗುತ್ತೆ. ಅದ್ರದ್ದು ನಾನು ಬ್ಲಾಗು ಸಹ ಹಾಕಿದ್ದೆ. Because ಅವ್ರ ಮನೆಯವ್ರಿಗೆ ಏನೋ ತೊನ್ ತೊಂದರೆ ಅಂತ ಏನಿಲ್ಲ, ಅವರು ಬೇಡ ಡಿಲೀಟ್ ಮಾಡು ಅಂತಂದರು, ಡಿಲೀಟ್ ಮಾಡಿದ್ದೀನಿ ಬೇಡ ಅಂತ. ಈಗ ಒಂಚೂರು ಕ್ಲಾರಿಟಿ ಕೊಟ್ಟಿದ್ದೀನಲ್ಲ, ಹೋಗಿ ಪೋಸ್ಟ್ನ ನೋಡಿ ಗೊತ್ತಾಗುತ್ತೆ ಅದರಲ್ಲಿ ಯಾರು ಅಂತ. ಇದನ್ನು ಹೇಳೋಕ್ಕೆ ನಾನು ವ್ಲಾಗ್ ಮಾಡಿದ್ದು ದೇವಸ್ಥಾನ ಹತ್ರ ಮಾಡ್ತಿದ್ದೆ ಅಂತ. ನೀವೇನೇನು ದೇವಸ್ಥಾನ ಹತ್ರ ನಮ್ಮ ದೇವಸ್ಥಾನ ಮಾಡಿದ್ದೀನಿ, because ಇನ್ನು ಮುಂದೆ ಮಾಡೋಕ್ಕಲ್ಲಿ ಯಾರೂ ಇಲ್ಲ, ಇನ್ನು ಮುಂದೆ ನಾನು ಮಾಡೋದೂ ಇಲ್ಲ ಅಲ್ಲಿ, ನಾನು ಅಲ್ಲಿಗೆ ಹೋಗೋದೇ ಇಲ್ಲ.
ಅದನ್ನ ಕೇಳಕ್ಕೆ ಇವ್ರು ಯಾರು ಅಲ್ಲ, ಏನಾದರೂ ಒಂದು ತಪ್ಪು ಹುಡುಕ್ತಾನೇ ಇರ್ತಾರೆ. ಅದು ತಪ್ಪು ಅಂತ ನಮ್ಗೆ ಏನೋ ಅನ್ನಿಸ್ಲಿಲ್ಲ. ಈ ಅಮ್ಮಂಗೆ ಏನು ಕುತ್ಕೊಂಡು ಏನು ಕೆಲಸ ಇಲ್ವೇನೋ ನಮ್ದು, ಏನು ಏನ್ ಗೊತ್ತಾ, ಇನ್ನ ಇಷ್ಟೊಂದು ಐತಲ್ಲ ಇವ್ರಿಗೆ ಹಂಗೆಲ್ಲ ಹೇಳಿದ್ರೆ ಯೂಟ್ಯೂಬ್ ಬಿಟ್ಬಿಡ್ಲಿ ಅಂತ ಕಮೆಂಟ್ ಮಾಡ್ತಾಳೆ ನಾ ಅಮ್ಮ ಕೂತ್ಕೊಂಡು.
ಯೂಟ್ಯೂಬ್ ಬಿಡಬೇಕಾ? ಇಲ್ಲಪ್ಪ.
ಅಲ್ಲ ಯಮ್ಮ ಹಂಗೆ ಮಾಡೋದು, ಎಷ್ಟೊಂದು ವ್ಲಾಗಿಗೆ ಕಮೆಂಟ್ ಹಾಕೊಂಡು ನೀನು ಹಂಗೆ ಮಾಡ್ತೀಯ, ನೀನು ಹಿಂಗೆ ಮಾಡ್ತೀಯ, ನೀನು ಹಂಗೆ ನೀನು ಹಿಂಗೆ ಅಂತ ಕಮೆಂಟ್ ಮಾಡ್ತಾನೆ ಇರ್ತದೆ. ಅಮ್ಮ ಕೂತ್ಕೊಂಡು ಏನು ಕೆಲಸ ಇರಲ್ವೇನಪ್ಪ. ಟೀಚರ್ ಅಂದರೆ ಪಾಠ ಮಾಡಕ್ಕೆ ಹೋಗ್ತಾರೆ, ಬೆಳಗ್ಗೆ ಎದ್ದು ಏನು ಕೆಲಸ ಇಲ್ದಂಗೆ ಏನಿರಲ್ಲ. ಟೀಚರ್ ಅಂದರೆ ಬೆಳಗ್ಗೆ ಎದ್ದು ಅವರು ಅಡುಗೆ ತಿಂಡಿ ಮಾಡ್ಕೊಂಡು ಸ್ಕೂಲಿಗೆ ಪಾಠ ಮಾಡಕ್ಕೆ ಹೋಗ್ಬೇಕು. ಅದು ಬಿಟ್ಬಿಟ್ಟು ಈ ಅಮ್ಮ ಕಮೆಂಟ್ ಹಾಕೊಂಡು ಕೂತ್ಕೊಳತ್ತೆ ನಮ್ಮ ವ್ಲಾಗಿಗೆ. ನಾನು ಟೀಚರು, ನಂಗೆ ಹೆಂಗೆ ಬುದ್ಧಿ ಅಂತ ಗೊತ್ತು, ನನಗೇನು
ಟೀಚರ್ ಅಲ್ವಾ, ನಾನು ಚಿಕ್ಕ ಹುಡುಗಿ, ಚಿಕ್ಕ ಹುಡುಗಿ ಚಿಕ್ಕ ಹುಡುಗಿ ಅಂತ ಎಲ್ಲರೂ ಹೇಳ್ತಾರೆ. Because ನಾನು ಒಪ್ಕೊಳಲ್ಲ ನಾನು ಚಿಕ್ಕ ಹುಡುಗಿ ಅಂತ. Because ನನಗೆ ಹದಿನೇಳು ವರ್ಷದ ದೊಡ್ಡ ಹುಡುಗಿಯಾಗಿದ್ದೀನಿ, ನಾನು ಚಿಕ್ಕ ಹುಡುಗಿ ಅಂತ ನಾನು ಒಪ್ಕೊಳಲ್ಲ. ಹೇಳಿದ್ರೆ ನಾನೇನೂ ಮಾಡೋಕ್ಕಾಗಲ್ಲ. ನೀವು ಚಿಕ್ಕ ಹುಡುಗಿ ಅಂತ ಹೇಳ್ತೀರಲ್ಲ, ನಾನು ಚಿಕ್ಕ ಹುಡುಗಿಗೆ ಒಂದು ಸ್ವಲ್ಪ ಬುದ್ಧಿ ಹೇಳಬೇಕು. ಅಂಥದ್ರಲ್ಲಿ ನೀವು ಅಲ್ಲಿ ರೀಲ್ಸ್ ಮಾಡ್ತೀಯಾ, ಇಲ್ಲಿ ರೀಲ್ಸ್ ಮಾಡ್ತೀಯಾ, ನಿಂಗೆ ಗೊತ್ತಾಗಲ್ವಾ, ಅದು ಗೊತ್ತಾಗಲ್ವಾ, ಇದು ಗೊತ್ತಾಗಲ್ವಾ ಅನ್ನೋದಲ್ಲ.
ಯಾವಾಗಲೂ ಹಂಗೆ ಅವರು ಎಷ್ಟೊಂದು ವ್ಲಾಗಿಗೆ ಕಮೆಂಟ್ ಹಾಕವ್ರೆ.
ಓಕೆ,
ಮಾಡೋಕ್ಕೆ ಕೆಲಸ ಇಲ್ಲ ಕುತ್ಕೊಂಡು, ನಿಮ್ದು ಎಷ್ಟೈತೋ ಅಷ್ಟು ನೋಡ್ಕೊಳ್ರಿ, ನಾವೇನಾದರೂ ಮಾಡ್ಕೊಂತೀವಿ, ನಿಮ್ಗೆ ನೋಡೋಕೆ ಇಷ್ಟ ಇದ್ರೆ ನೋಡ್ರಿ, ನೋಡಲಿಲ್ಲ ಅಂದರೆ ಬೇಡ, ಸ್ಕಿಪ್ ಮಾಡ್ಕೊಂಡು ಹೋಗ್ರಿ, ಬಿಲ್ಡಪ್ ಕೊಡೋರ್ದೇ ವೀಡಿಯೋ ನೋಡ್ರಿ, ನಾವೇನು ಬೇಡ ಅನ್ನಲ್ಲ.
ಬಿಲ್ಡಪ್ ಪ್ರಾಣಿ ಅವ್ರದ್ದು ರೀ, ಅವ್ರದ್ದೇ ನೋಡ್ರಿ, ನಾವೇನು ಅನ್ಕೊಳಕ್ಕೆ ಹೋಗ.
ತಿರ್ಪೆ ಶೋಕಿ ಮಾಡೋದ ತೋರಿಸ್ತಾರೆ, ನಾವು ಅಕ್ಕಪಕ್ಕದಲ್ಲೇ ಆ ಥರ ಅವರೇ ಅನ್ಕೊಂಡಿದ್ದು, ಆದರೆ ಯೂಟ್ಯೂಬಲ್ಲೂ ಆ ಥರ ಇದ್ದಾರೆ.
ಯೂಟ್ಯೂಬಲ್ಲೂ ಇದ್ದಾರೆ, ಎಂಥದ್ದು ನೋಡ್ತಾರೆ ಗೊತ್ತಾ, ತುಂಡು ತುಂಡು ಬಟ್ಟೆ ಇಟ್ಕೊಂಡು. ಅವರಿಗೆ ಯಾವ ರೀತಿ ಎರಡು ಮಕ್ಕಳು ತಾಯಿ ಆಗಿದ್ದೀನಿ, ನಾನು ಯಾವ ರೀತಿ ಇರಬೇಕು ಅನ್ನೋದು ಗೊತ್ತಾಗಿರಲ್ಲ. ಲಕ್ಷಣವಾಗಿ ಹೆಣ್ಮಕ್ಳು ಹೆಂಗಿರಬೇಕು ಹಂಗೆ ಇರಬೇಕು. Because ನಾನೇ ಅಂದ್ಕೊಳ್ಳಿ, ನಾನು ಪ್ಯಾಂಟು ಶರ್ಟೇ ಇಕ್ಕೊಳಲ್ಲ ಹೇಳ್ಬೇಕು ಅಂದರೆ. ನಮ್ಮ ಅಮ್ಮನ ನಂದೇನಿಲ್ಲ ಅಂದರೂ ನಾನು ಮೂರು ವರ್ಷದಿಂದ ಕೇಳ್ತೀರ ನನಗೊಂದು ಜೀನ್ಸ್ ಪ್ಯಾಂಟ್ ಕೊಡಿಸು ಅಂತ. ನಮ್ಮಮ್ಮ ಕೊಡ್ಸೋದೇ ಇಲ್ಲ. ನಾನು ನನ್ನ ಜೀನ್ಸ್ ಪ್ಯಾಂಟು ಅಂದರೆ ನಮ್ಮ ಅಪ್ಪಂಗೆ ಫೋನ್ ಮಾಡುತ್ತೆ, ಈ ಜೀನ್ಸ್ ಪ್ಯಾಂಟ್ ಕೇಳ್ತಾ ಕೇಳ್ತಾಳೆ ಕೊಡಿಸ್ಲಾ ಅಂತ. ನಮ್ಮ ಅಪ್ಪ ಒಂಚೂರು ಚಿಮಾರಿ ಆಗುತ್ತೆ, ಸುಮ್ಮನಾಗಿ ಹೋಗ್ತೀನಿ. ಟೌನಿಗೆ ಹೋದಾಗೆಲ್ಲ ಕೇಳ್ತೀನಿ. ಆಮೇಲೆ ಏನು ಮಾಡ್ತೀನಿ ಅಂದರೆ ನಾನು ದುಡ್ಡು ಕುಡಿತೀನಿ, ಅದ್ರಲ್ಲಿ ತಗೋಬೇಕು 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 ಅಂತ.
ಹ್ಞೂ, ಅದನ್ನ ತಿಂದು ಬಿಡ್ತೀಯ.
ಆ ದುಡ್ಡು ತಿನ್ಬಿಡ್ತೀನಿ, ತಿನ್ಬಿಡೋದು ಆ ಥರ ಎಲ್ಲ ಆಗುತ್ತೆ. Because ನಮ್ಮ ಅಮ್ಮ ಹಂಗೆ ಬಟ್ಟೆ ಇಕ್ಕಕ್ಕೆ ಬಿಡಲ್ಲ. ಅಂಥವಿದ್ದಾಗ ಯಾವಾಗಾದ್ರೂ ಒಂದೊಂದು ಸರಿ ಅಷ್ಟೇ ನಾನು ಪ್ಯಾಂಟು ಶರ್ಟ್ ಇಕ್ಕೊಂಡು ನನ್ನ ರೀಲ್ಸ್ ನೋಡಿ ಬೇಕಾದ್ರೆ ಪ್ಯಾಂಟು ಶರ್ಟ್ ಇಕ್ಕೊಂಡು ಒಂದೇ ರೀಲ್ಸ್ ನಾನು ಮಾಡಿರೋದು ಹೇಳ್ಬೇಕು ಅಂತಂದ್ರೆ ಒಂದೇ ಒಂದು. ನೋಡೋಣ, ಇನ್ನು ಮುಂದೆ ಆದರೂ ಯೂಟ್ಯೂಬ್ ಮಾನಿಟೈಸೇಷನ್ ಆನ್ ಆಗಿ ಇನ್ನು ಮುಂದೆ ಏನಾದರೂ ಪೇಮೆಂಟ್ ಬರ್ಬೇಕಾದ್ರೆ ಇಕ್ಕೋಣ ಅಂತ ಇವಾಗ ಬರುತ್ತಾ ನೋಡೋಣ. ನಮ್ಮಮ್ಮ ಏನನ್ನುತ್ತೆ ಅಂತ, ಹ್ಞೂ ನಮ್ಮಮ್ಮ ಏನನ್ನುತ್ತೆ ಅಂತಂದರೆ, ನಮ್ಮ ಮನೆಗೆ ಇರೋರ್ಗು ನೀನು ಹೆಂಗ ಮೈ ತುಂಬ ಬಟ್ಟೆ ಇಕ್ಕೊಂಡಿರು, ನಿನ್ನ ಕಳ್ಸಾದ್ಮೇಲೆ ನೀನು ಏನಾದರೂ ಮಾಡ್ಕೊ ಅಂತಲೇ ನಮ್ಮಮ್ಮ ಹೇಳೋದು.
ಹೌದಾ, ಬರುತ್ತಾ ನಿಜವಾಗ್ಲೂ?
ನೋಡೋಣ, ತಗಾಡಿಕೋಣ. ಓಕೆ ಗೈಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಏನು ಮಾಡ್ತೀನಿ. ಈ ಥರ ಎಲ್ಲ ಕಮೆಂಟ್ ಮಾಡೋಕೆ ಹೋಗ್ಬೇಡ್ರಿ. ಈ ವ್ಲಾಗ್ ನಿಮ್ಗೆ ಒಂಚೂರಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. Thank you for watching, bye.